CAPINEX ಸಮೂಹ ಸಂಸ್ಥೆ ಬಹಳ ವಿಶೇಷವಾಗಿ ಇವತ್ತಿನ ಈ ಒಂದು ಪೂಜಾ ಕೈಂಕರ್ಯ ಕಾರ್ಯಕ್ರಮಗಳನ್ನ ಬೆಳಗ್ಗೆಯಿಂದಲೂ ಸ್ಟಾರ್ಟ್ ಆಗಿದೆ. ಬೆಳಗ್ಗೆಯಿಂದ ಪ್ರಾರಂಭ ಆದಂತಹ ಈ ಪೂಜಾ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ. ಹಾಗಾದ್ರೆ ಹೇಗೆಲ್ಲ ಪೂಜೆ ಮಾಡಿದ್ದಾರೆ, ಬನ್ನಿ ನೋಡೋಣ. ಈಗಾಗಲೇ ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ಬಹಳ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನ ಬೆಳಗ್ಗೆಯಿಂದಲೇ CAPINEX ಸಮೂಹ ಸಂಸ್ಥೆಗಳ ಮಾಲೀಕರಾದಂತಹ ಸ್ವಾಮಿ ಸರ್ ಬಹಳ ವಿಶೇಷವಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಪೂಜಾ ಕೈಂಕರ್ಯ ಕೇವಲ ಪೂಜೆ ಮಾಡೋದಷ್ಟೇ ಅಲ್ಲ, ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಎಲ್ಲ ಸದಸ್ಯರಿಗೆ ಒಳ್ಳೇದಾಗ್ಲಿ, ಬಹಳ ವಿಶೇಷವಾಗಿ ಅವರಿನ್ನೂ ಹೆಚ್ಚು ಹೆಚ್ಚು ಕಾರ್ಯವೈಖರಿಗಳಲ್ಲಿ ಭಾಗವಹಿಸಲಿ ಅನ್ನುವಂತಹ ಒಂದು ಮುಖ್ಯ ಉದ್ದೇಶದಿಂದ ಏನು ದೀಪಾವಳಿ ಆದ ನಂತರ ಸಾಂಪ್ರದಾಯಿಕವಾಗಿ ಪ್ರತಿ ವರ್ಷ ಈ ತರ ನವೆಂಬರ್ ಆದ ನಂತರ, ನವೆಂಬರ್ 1 ತಾರೀಕು ಆದ ನಂತರ ಬರುವಂತ ಭಾನುವಾರ ಸಮಯದಲ್ಲಿ ಇಂತಹ ಪೂಜೆಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಕೇವಲ CAPINEX ಸಂಸ್ಥೆಯ ತನ್ನ ಕೇಂದ್ರ ಕಚೇರಿಯಲ್ಲಿ ಅಷ್ಟೇ ಅಲ್ಲ, ಇನ್ನು ತನ್ನ ಆಡಳಿತ ಕಚೇರಿಗಳಲ್ಲೂ ಕೂಡ ಬಹಳ ವಿಶೇಷವಾಗಿ ಏನು ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದಾರೆ. ಬಹಳ ಅದ್ದೂರಿಯಾಗಿ ಕೇವಲ ಪೂಜೆ ಮಾಡಿ ಅದಾದ ನಂತರ ಹಾಗೆ ಹೋಗೋದಿಲ್ಲ. ಅಲ್ಲಿ CAPINEX ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲ ಎಂಪ್ಲಾಯೀಸ್ಗಳಿಗೆ, ಅಂದ್ರೆ ಅವರ ಸದಸ್ಯರುಗಳಿಗೆ, ಅವರು ಕೇವಲ ಎಂಪ್ಲಾಯೀಸ್ ಅಂತ ಟ್ರೀಟ್ ಮಾಡಲ್ಲ, ಅವರೆಲ್ಲರೂ ಕೂಡ ಅವರ ಕುಟುಂಬದ ಸದಸ್ಯರ ಹಾಗೆ ಅವರಿಗೆ ಪೂಜೆ ಆದ ನಂತರ ವಿಶೇಷವಾಗಿ ಏನು ದೀಪಾವಳಿ ಅಂಚಿನಲ್ಲಿ ನಾವೇನು ಪಟಾಕಿಗಳು ಹೊಡಿತಾ ಇರ್ತೀವಿ, ನಮ್ಮ ಏನು ಯಾವ ರೀತಿ ಎಂಜಾಯ್ಮೆಂಟ್ಗಳಿರುತ್ತೆ ನಮ್ಮ ಸದಸ್ಯರಲ್ಲಿ, ಆ ರೀತಿ ಅವ್ರಿಗೂ ಕೂಡ ಪಟಾಕಿಯನ್ನ ಹೊಡೆಯೋದಕ್ಕೆ ಅವಕಾಶಗಳು ಮಾಡಿಕೊಟ್ಟು ಅದರ ಜೊತೆಗೆ ಅವರಿಗೆ ವಿಶೇಷವಾದಂತಹ ಗಿಫ್ಟ್ ಬಾಕ್ಸ್ಗಳನ್ನ ಹಾಗೂ ಸ್ವೀಟ್ ಬಾಕ್ಸ್ಗಳನ್ನ, ತಾಂಬೂಲಗಳನ್ನ ಕೊಡುವಂತಹ ಪ್ರವೃತ್ತಿ ಕಳೆದ ಹಲವು ವರ್ಷಗಳಿಂದ CAPINEX ಸಂಸ್ಥೆ ಮಾಡ್ಕೊಂಡ್ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಈಗಾಗಲೇ ನಾವು ಕೂಡ CAPINEX ಸಂಸ್ಥೆಯ ಮುಖ್ಯಸ್ಥರು ಕೂಡ ಮಾತನಾಡಿಸುವಂತ ಪ್ರಯತ್ನ ಪಡ್ತೀವಿ. ಬಹಳ ಗುರುಜಿ, ಇವತ್ತು ವಿಶೇಷವಾಗಿ ದೀಪಾವಳಿಯಲ್ಲಿ ಪೂಜೆ ಮಾಡೋದು ಸಾಮಾನ್ಯವಾಗಿರುತ್ತೆ. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ತಾವು ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಂಡಿದ್ದೀರಿ. ಕೇವಲ ತಮ್ಮ ಕೇಂದ್ರ ಕಚೇರಿ ಅಷ್ಟೇ ಅಲ್ಲ, ತಮ್ಮ ಎಲ್ಲ ಆಡಳಿತ ಕಚೇರಿಗಳಲ್ಲೂ ಕೂಡ ಇವತ್ತು ಬಹಳ ವಿಶೇಷವಾದಂತಹ ಪೂಜೆಗಳು ನಡೀತಾ ಇದೆ. ಸೊ ಯಾಕೆ ಈ ಸಂಪ್ರದಾಯ ಕಳೆದ ವರ್ಷಗಳಿಂದ ಕೂಡ ಮಾಡ್ತಾರೆ?
ನಾಟ್ ಕಳೆದ ವರ್ಷದಿಂದ ಅಂತಲ್ಲ, ನಾವು ಯಾವಾಗಿಂದ ನಮ್ಗೆ ತಿಳಿತಾ ಇದೆ, ನಮ್ಮ ತಂದೆ ತಾಯಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ದೀಪಾವಳಿ ನಾವು ಮಾಡ್ತಿರ್ತೀವಿ. ಅದೇ ಥರ ನಾವು ಕೂಡ ಇವಾಗ ಮಾಡ್ತಾ ಇದ್ದೀವಿ. ಸೊ ಈಗ ನಾವು ದೀಪಾವಳಿ ಏನಕ್ಕೆ ಮಾಡ್ತೀವಿ ಅಂತ ಎಲ್ಲರಿಗೂ ತಿಳಿದಿರೋ ವಿಷಯ.
ಹ್ಮ್ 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 ಹ್ಮ್
ಶ್ರೀರಾಮಚಂದ್ರನು ರಾವಣನ ಸಂಹಾರ ಮಾಡಿ ಬಂದು ಏನು ಮನೆಗೆ ಬರ್ತಾ ಇರ್ತಾರೆ ಅವರು, ಆವಾಗ ಸೆಲೆಬ್ರೇಷನ್ ಏನು ಸ್ಟಾರ್ಟ್ ಆಗ್ತದೆ, ಅದನ್ನು ನಾವು ದೀಪಾವಳಿ ಅಂತ ಕರಿತೀವಿ.
ಹ್ಮ್ ಹ್ಮ್ ಹೌದು ಹೌದು.
ಅದೇ ಥರ ನಾವು ಕೂಡ ಮಾಡ್ಕೊಂಡು ಬರ್ತಾ ಇದೀವಿ ಪ್ರತಿ ವರ್ಷ ನಮ್ಮ ಆಫೀಸ್ಗಳಲ್ಲಿ, ಎಲ್ಲ ಆಫೀಸ್ಗಳಲ್ಲಿ.
ಹ್ಮ್
ಅದೇ ಥರ ಈ ವರ್ಷ ಕೂಡ ನಮ್ಮ ಕೇಂದ್ರ ಕಚೇರಿಯಾದಂಥ ಬೆಂಗಳೂರು ರಾಜಾಜಿನಗರದಲ್ಲಿ ಈ ದೀಪಾವಳಿ ಸಂಭ್ರಮ ಇಟ್ಕೊಂಡಿದ್ವಿ. ಸೊ ಇದರಲ್ಲಿ ಏನಾಗುತ್ತೆ, ನಮ್ಮೆಲ್ಲ ಎಂಪ್ಲಾಯಿಗಳಿಗೆ ಒಂದು ಖುಷಿ, ಇವತ್ತೇನೋ ಒಂದು ಸೆಲೆಬ್ರೇಷನ್ ಥರ ಅವರೆಲ್ಲ ಇನ್ವಾಲ್ವ್ ಆಗ್ತಾರೆ, ಅವರು ಕೂಡ ಎಂಜಾಯ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರ ಒಂದು ಚಿಕ್ಕ ಕಾಣಿಕೆ ಕೊಡೋದಾಗಲಿ, ಸ್ವೀಟ್ ಕೊಡೋದಾಗಲಿ, ಸೊ ಈ ಥರ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು 2007ರಲ್ಲಿ ನಮ್ಮ ಕಂಪ್ನಿ ಸ್ಟಾರ್ಟ್ ಮಾಡಿದ್ವಿ.
ಹಾಂ.
ಅವತ್ತಿಂದ ಇವತ್ತುವರೆಗೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಿಂಗೇನೋ ಮುಂದೆ ಮಾಡ್ಕೊಂಡು ಹೋಗ್ತಿರ್ತೀವಿ. ಎಲ್ಲರೂ ಟೀಮ್ ಒಳ್ಳೆಯ ಸಹಕಾರ ಇದೆ ನಮಗೆ, ಒಳ್ಳೆಯ ಬಿಸ್ನೆಸ್ ಡೆವಲಪ್ಮೆಂಟ್
ಸುಮಾರು 18 ವರ್ಷಗಳಿಂದ ಈ ಒಂದು ಕಾಯಕ ನಡೀತಾ ಇದೆ.
ನಡೀತಾ ಇದೆ. ನಮ್ಮ ಪೂರ್ವಜರು ಹೇಗೆ ಸಿಹಿ ಹಂಚಿ ಸಿಹಿ ತಿಂದು ಸೆಲೆಬ್ರೇಷನ್ ಮಾಡ್ತಿದ್ರು, ಅದೇ ಥರ ನಮ್ಮ ಎಂಪ್ಲಾಯ್ ಆಗಿರ್ಬೋದು, ಅವರ ಕುಟುಂಬದವರು, not only ನಮ್ಮ ಎಂಪ್ಲಾಯಿ, ನಮ್ಮ ಸಹ ವರ್ಕರು, ಅವ್ರ ಜೊತೆಲಿ ಅವ್ರ ಕುಟುಂಬದವರು ಕೂಡ ಅದು ಸಿಹಿ ಹಂಚ್ಕೊಳ್ಳಿ, ಅವರು ಕೂಡ ಖುಷಿಯಾಗಿರಲಿ ಅನ್ನೋದೇ ನಮ್ಮ ಒಂದು ಉದ್ದೇಶ.
ಹ್ಮ್ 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 ಓಕೆ
ಸೊ ಆ ಒಂದು ಕಾರಣದಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಅದನ್ನೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಎಲ್ಲರೂ ಮಾಡ್ತಾ ಇರ್ತಾರೆ. ಸೊ ಅಂಥದ್ದೇನು ಸ್ಪೆಷಲ್ ಇಲ್ಲ. ಬಟ್ ನಮ್ಮ ಕೈಯಿಂದ, ನಮ್ಮ ಕಡೆಯಿಂದ ನಮ್ಮ ಎಂಪ್ಲಾಯಿಗಳಿಗೆ ಒಂದು ಸಹಕಾರ ಆಗಲಿ, ಒಂದು ಸಂತೋಷ ಇರಲಿ ಅನ್ನೋದೇ ಒಂದು ನಮ್ಮ ಆಸೆ.
ಓಕೆ. ವಿಶೇಷವಾಗಿ ದೊಡ್ಡ ಪ್ರಮಾಣದಲ್ಲಿ ಕೇವಲ ನಾವು ಕಾರ್ಯನಿರ್ವಹಿಸುವುದಷ್ಟೇ ಅಲ್ಲ, ಸಾಂಪ್ರದಾಯಿಕವಾಗಿ ಏನೆಲ್ಲ ಕೆಲಸಗಳು ಮಾಡಬೇಕಾಗತ್ತೆ, ಆ ಎಲ್ಲ ಕೆಲಸಗಳಿಗೂ ನಾವು ಬದ್ಧ ಎನ್ನುವಂತಹ ಸಂದೇಶವನ್ನ ಈ ಸಂಸ್ಥೆ ನೀಡ್ತಾ ಇದೆ. ನೋಡ್ತಾ ಇದ್ದೀರಿ, ಈಗ CAPINEX ಕೇಂದ್ರ ಕಚೇರಿಯಲ್ಲಿ ನಾವಿದ್ದೀವಿ. ಇವತ್ತು ಎಲ್ಲ ಏನು ಎಂಪ್ಲಾಯಿಗಳು, ಏನು ಸದಸ್ಯರು ಕಾರ್ಯನಿರ್ವಹಿಸ್ತಾ ಇದ್ರು, ಅವ್ರಿಗೆಲ್ಲರಿಗೂ ಕೂಡ ಇವತ್ತು ನಮ್ಮಲ್ಲಿ ಗಾದೆ ಇದೆ. ನಾವು ಸುಮಾರು ಕೆಲವೊಂದು ಹಾಡುಗಳಲ್ಲೂ ಕೂಡ ಕೇಳಿದ್ದೀವಿ. ಶಾಲೆಗೆ ಈ ದಿನ ರಜಾ, ಅನ್ನುವಂಥ ಹಾಡು, ಹಳೆಯ ಒಂದು ಚಲನಚಿತ್ರದ ಹಾಡು. ಆ ಹಾಡಿಲ್ಲಿ ಯಾಕೆ ನೆನಪಾಗುತ್ತಂತಂದ್ರೆ, ದಿನವೂ ಕೂಡ ಅತ್ಯಂತ ಗೀಜಿಗನ ಗೂಡಾಗಿರ್ತಕ್ಕಂತಹ CAPINEX ಸಂಸ್ಥೆಯ ಎಲ್ಲ ಸದಸ್ಯರು ಇವತ್ತು ಎಲ್ಲರೂ ಕೂಡ ಎಂಜಾಯ್ಮೆಂಟ್ ಮೂಡಲ್ಲಿದ್ದಾರೆ. ಒಂದ್ ಕಡೆ ವಿಜುವಲ್ಸ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಅಲ್ಪ ಅಲ್ಪ ಉಪಹಾರ ಕೂಡ ನೀಡಲಾಗುತ್ತೆ, ಅವ್ರಿಗೆ ಗಿಫ್ಟು, ಸ್ವೀಟ್ ಬಾಕ್ಸ್ಗಳು ಎಲ್ಲವನ್ನು ಕೂಡ ನೀಡ್ತಾ ಇದ್ದಾರೆ. ಅದರ ಜೊತೆ ಜೊತೆಯಾಗಿ ಇವತ್ತು ಯಾವುದೇ ಕಾರ್ಯನಿರ್ವಹಿಸದೆ ಆರಾಮಾಗಿ ಇವತ್ತು ಎಂಜಾಯ್ಮೆಂಟ್ ಮಾಡಿ ನೀವು ನಿಮ್ಮ ಮನೆಗೆ ತೆರಳಬಹುದು, ಅವರು ಅವ್ರ ಮನೆಗೆ ತೆರಳಬಹುದು. ಅವರ ಮನೆ ಕುಟುಂಬದ ಸದಸ್ಯರ ಜೊತೆ ಅವರು ಸ್ವೀಟನ್ನು ಹಂಚುವ ಮೂಲಕ ದೀಪಾವಳಿ ಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಿ ಅನ್ನೋ ಒಂದು ಮಹತ್ವ ಕಾರ್ಯಕ್ಕೆ CAPINEX ಸಮೂಹ ಸಂಸ್ಥೆಗಳು ಈಗ ಕೈ ಹಾಕಿದೆ ಅಂತಾನೆ ಹೇಳ್ಬೋದು. ಕಳೆದ 18 ವರ್ಷಗಳಿಂದ ಈ ಒಂದು ಕಾರ್ಯವೈಖರಿ ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನ ಸಾಂಪ್ರದಾಯಿಕವಾಗಿ ತಮ್ಮ ಎಂಪ್ಲಾಯೀಸ್, ಎಷ್ಟೇ ಜನ ಎಂಪ್ಲಾಯೀಸ್ ಇರಲಿ, ಪ್ರತಿಯೊಬ್ಬರಿಗೂ ಕೂಡ ದೊಡ್ಡವರು ಸಣ್ಣವರು ಅಂದೇ ನೋಡದೆ ಎಲ್ಲರೂ ಸರ್ವ ಸಮಾನರು ಅನ್ನುವಂತಹ ಈ ಸಂಸ್ಥೆಯ ನಿರ್ದೇಶಕರುಗಳು ಬಹಳ ವೈಭವೀಕರಣದಿಂದ ಇಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ಕೆ ಈಗಾಗಲೇ ಏನು CAPINEX ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಏನು ಕಾರ್ಮಿಕರಾಗಿರ್ಬೋದು, ಅವರ ಸದಸ್ಯರು ಅಂತ ಕರಿತೀವಿ ನಾವು, ಆ ಸದಸ್ಯರಾಗಿರ್ಬೋದು ಅಥವಾ ಅವರ ಕುಟುಂಬದವರು ಈಗ ಎಲ್ಲ ನಿರ್ದೇಶಕರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಂಥ ಕಾರ್ಯಗಳು ಎಲ್ಲ ಸಂಘ ಸಂಸ್ಥೆಗಳಲ್ಲೂ ನಡೀಬೇಕು ಅನ್ನೋದು ಅವರ ಆಶಯ ಆಗಿದೆ.